ಅವ್ವ ಆಯ್ತಾ ಬಾಡ್ನ ಹೆಸರು?
ಮಾಡ್ಬೇಡ್ದ, ಈಗ ತಂದ್ಕೊಟ್ಟು ಆಯ್ತಾ ಆಯ್ತಾ ಅಂತಿದೆಯಲ್ಲ.
ಬಿರ್ಬಿರು ಮಾಡುವಂದಿಲ್ವಾ ಭಾಗ್ಯವ್ನ ತಗೊಂಡೋಗ್ಬೇಕು ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಭಾಗ್ಯ ಅವನೇ, ಏನು ಹೊಸಿ ಆಸೆ ಮಾಡಲ್ಲ ನಿನ್ನ ಮಾಡ್ಲ ಬಂಗವ.
ಅವೋ ಪಾಪ ಭಾಗ್ಯವನ್ಗೆ ನಂಬಿಟ್ರೆ ಇನ್ಯಾರಿದಾರವ? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಓಹೋ, ಏನಪ್ಪ ಏನು ಭಾಗ್ಯ ಉನ್ಗೆ ಏನು ಅಡುಗೆ ಮಾಡಿಸ್ಕೊಂಡು ಹೋಗಕ್ಕೆ ಕೇಳ್ತಾ ಇದೀಯಾ? ಅಯ್ಯೋ ಬಕ್ಕ ಹಂಗೆ ಕನಕ, ಬಾ ಕುತ್ಕೋ. ಭಾಗ್ಯವ ಭಾಗ್ಯವ ಅನ್ಕೊಂಡು ಹೊಸಿ ಆಸೆ ಮಾಡಕ್ಕಿಲ್ಲ ಕನಕ. ಚಿಕ್ಕವನ ಅಷ್ಟೇ ಆಸೆ ಮಾಡ್ತಾನೆ, ನನಗಿಂತ ಅವನೇ ಅವಳನ್ನೇ ಜಾಸ್ತಿ ಹಚ್ಕೊಂಡ ನನ್ನ ಮಗ.
ಇನ್ನೇನಮ್ಮ ನೀನೇ ಹೇಳಮ್ಮ, ನಮ್ಮನಲ್ದರೆ ನಾವಲ್ದರೆ ಇನ್ಯಾರು ನೋಡ್ಕೊಂಡಾರು ನಮ್ಮ ಭಾಗ್ಯವನ್ನ? ಯಾರು ಇದ್ದಾರ ನೋಡ್ಕೊಳಕ್ಕೆ? ನಂಬಿಟ್ರೆ ಇನ್ಯಾರು ಗೊತ್ತಿದ್ದಾರೋ ನಮ್ಮ ಭಾಗ್ಯವನ್ಗೆ?
ನೋಡ್ಕೊಳ್ರಪ್ಪ ನೋಡ್ಕೊಳ್ಳಿ, ಇನ್ಯಾರು ನೋಡ್ಕೊಂಡರು ಅವಳನ್ನ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಪಾಪ.
ಭಾಗ್ಯವನ್ಗೆ ನಾನೇ ಮಗ ಸ್ವಂತ ಮಗ್ಗಿದ್ದಂಗೆ. ನನ್ನ ನಮ್ಮ ಭಾಗ್ಯವನ್ನ ನಾನೇ ನೋಡ್ಕೊಳ್ಳೋದು ಕಣಮ್ಮ. ಏನು ಮಾಡಿದ್ರು ತಪ್ಸಕ್ಕಿಲ್ಲ. ಕೇಳ್ಬೇಕಾರೆ ಅವನೇ ಏನು ಬಾಣೆ ಹೆಸ್ರು ಮೀನು ಹೆಸ್ರು ಕೋಳಿ ಬಾಡು ಮೊಟ್ಟೆ ಸಾರು ಮಾಡಿದ್ರು ತಗೊಂಡೋಗಿ ಕೊಡ್ತೀನಿ. ಇನ್ಯಾರಿದ್ದಾರೆ ನಂಬಿಟ್ರೆ ಅನ್ಕೊಂಡು.
ನೋಡ್ಕೊ ನೋಡ್ಕಪ್ಪ, ದೇವ್ರು ಒಳ್ಳೇದು ಮಾಡ್ತಾನೆ ನಿಮ್ಗೂ. ಏನ್ ಮಾಡೋದಮ್ಮ ಹಂಗೆ ಹಚ್ಕೊಂಡ್ ಕುಂತವನೆ, ಹೊಸಿ ಆಸೆ ಮಾಡಕ್ಕಿಲ್ಲ ಅವ್ರು ಚಿಕ್ಕವನ. ಚಿಕ್ಕವ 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 ಅನ್ಕೊಂಡು ಏನು ಹೊಸಿ ಆಸೆ ಮಾಡಕ್ಕಿಲ್ಲ. ಇರ್ಲಿ ಇರ್ಲಿ ಸುಮ್ಮನಿರವ, ಬೇಕಲ್ವಾ ಇನ್ಯಾರಿದ್ದರು ಅವಳಿಗೆ. ನೋಡ್ಕೊಳ್ಳಿ ಅಚ್ಚುಕಟ್ಟಾಗಿ ಹಂಗೆ ಅಚ್ಚುಕಟ್ಟಾಗಿರ್ರವ ಎಲ್ಲವ, ವಾರ ಕಿತ್ತಿರು ಚೆನ್ನಾಗಿದ್ದೀರಿ ಕಂತೆ. ಅಯ್ಯೋ ನಾನು ಅಷ್ಟೇ ನಮ್ಮ ಭಾಗ್ಯನ್ಗೆ ಏನು ಮಾಡಿದ್ರು ಹಸಿ ಕಲ್ ಮೇಲೆ ಅಷ್ಟನ್ನ ಜಜ್ಜಿದ್ರುವೆ ಕೊಡ್ತೀವಿ. ಮಗ ಬೇಸ್ ಮಾಟ ಮಾಡಿ ಬಿಡ್ಸಿದಿ ಮನೆಯ, ಯಾಕೆ ಕೊಡ್ತೇನೆ ಇಲ್ವಲ್ಲ? ಅಯ್ಯೋ ನಾನೇ ಬೇಡ ಅಂದೆ ಕಣಮ್ಮ. ಇನ್ನು ನಿನ್ನ ಕಣ್ಮಟ್ಗೆ ನಾವು ವರ್ಷ ಆದಾಗ ಭಾಗ್ಯ ನೋಡ್ಕೊತೇವಿ. ಇನ್ನು ಮನೆ ಬೇರೆ ಕೊಡ್ತಾ ಕೂತಾಳ ಅವಳು ಬೇರೆ, ಇನ್ಯಾರಿಗದು ಎರಡು ಮನೆಯವೆ. ಇನ್ನು ನಮ್ಮ ಭಾವನ ರೊಟ್ಟಿಯವ್ರು ಏನು ನೋಡ್ಕೊತಿದಾರ, ಇನ್ಎಲ್ಗೋದದು ಇನ್ಯಾರಿಗದು ಮನೆ ಬದುಕು ಬಾಳೆ ಅಲ್ಲವ, ನನ್ನ ಮಗನಿಗೆ ಎಲ್ಲ ಸೇರ್ಬೇಕಾಗಿರೋದು ಅಲ್ಲ ಕಣವ್ವ. ಮಗನ್ಗೆ ಏನ್ಬಿಟ್ಟಲ್ವ, ಅವಳು ಮನೆ ಕಟ್ಸಿದ್ಲು, ಎರಡು ಎಕರೆ ಹೆಚ್ಚಾಗಿ ಜಮೀನು ತೆಗ್ದಿರೋದು ಮಗ ಬತ್ತಾನೆ ಅಂತ ಅಲ್ವವ್ವ, ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಕೊಡ್ತೀನಿ ಅಂತ ಹೇಳಿಲ್ಲಮ್ಮ, ಇನ್ಯಾರಿದ್ದಾರು? ಅಯ್ಯೋ ಅವನಿದ್ದನೋ ಸತ್ತಿದ್ದಾನೋ ಯಾರು ಗೊತ್ತು. ಒಂದು ತಿಂಗಳು ಹೋಗಿಂತ ಕರ್ಕೊಂಡು ಹೋಗಾನೆ ಅವನೇ, ಅವ್ರ ಅಪ್ಪ ಇರೋದೇ ಡೌಟು ಗಂಡ. ಇನ್ನು ಅವ ಇದ ಮಗ ಇನ್ನೂ ಇದ್ದದ, ಒಂದು ತಿಂಗಳು ಮಗಿನ ಗಂಡಸು ಸಾಕ್ಲಕ್ಕದಮ್ಮ. ಅಲ್ಲ ಕಣವ್ವ, ಅಪ್ಪಿ ತಪ್ಪಿ ಉಳ್ಕ ಬಿಟ್ಟಿತ್ತು. ಅಯ್ಯೋ ಸರಿ ಬಿಡಮ್ಮ, ಅವೆಲ್ಲ ಇಲ್ಲ ಇಲ್ಲ ಬಿಡು, ಉಳ್ಕೊಂಡಿರಕ್ಕಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿರ್ತದೆ, ಸತ್ತೋಗಿರ್ತದೆ ಕಣಮ್ಮ, ಗ್ಯಾರಂಟಿಯಾಗಿ ಉಳ್ಕೊಂಡಿರಕ್ಕಿಲ್ಲ ಬಿಡು, ನನಗೆ ಗೊತ್ತದ್ರ ಬಗ್ಗೆ ಅಲ್ಲವ. ಅದಕ್ಕೆ ನಮ್ಮ ಮಗನ್ ಬಿಟ್ರೆ ಇನ್ಯಾರು ದಿಕ್ಕಿದಾರವೇ ಅವಳಿಗೆ, ಅದಕ್ಕೆ ನೋಡ್ಕತೀವಿ ಕಣಮ್ಮ. ಅಲ್ಲ ಕಣವ್ವ, ಅಕಸ್ಮಾತು
ಅಮ್ಮ ಅಕಸ್ಮಾತು ಇಲ್ಲ ಗಿಕಸ್ಮಾತು ಇಲ್ಲ, ಓ ಯಾರ್ಯಾರೋ ಬಂದ್ಬಿಟ್ಟು ನಾನು ಅವಳ ಮಗ ಅನ್ಬಿಟ್ರೆ ನಾವು ಒಪ್ಕೊಬಿಟ್ಟವಮ್ಮ. ಓ ಅದೊಳ್ಳೆ ಸರಿ ಆಯ್ತಪ್ಪ. ಆಸ್ತಿ ಆಸೆಗೆ ಇಲ್ದೋದರೆಲ್ಲ ಬಂದು ಬಂದ ಬೇಕಾದ್ರೆ ನಾನು ನಿನ್ನ ಮಗ ಅಂತಾರಪ್ಪ.
ಅಮ್ಮ ಒಂದು ಮಾತು ಹೇಳಣ, ಇನ್ನೂ ಬದುಕಿದದ ಬದುಕಿಲ್ಲ, ಸುಮ್ಮನೆ ಸುಮ್ಮನೆ ನಾವಂಗ ಆಡ್ಬೇಕು ಅಷ್ಟೇ. ಅವಳ ಮನ್ಸು ಸಮಾಧಾನಕ್ಕೆ ಹಂಗೆ ಆಡ್ತಾಳೆ, ಅಷ್ಟು ಬಿಟ್ರೆ ಬಂದನ ಅದು ಆ ಹೆಚ್ಚು ಕಮ್ಮಿ ಮೂವತ್ತೈದು ವರ್ಷ ಆಗದೆ ಹೋಗಿ ಆಗ್ಲಿಂದಾನೆ ಬಂದಿಲ್ಲ, ಈಗ ಬಂದನ ಅವಳಂಗ ಆಡೋದು. ಅದಕ್ಕೆ ಮನೆಗೆ ಇವನೇ ಎಲ್ಲನೂ ಮಾವ ಗಾರೆ ಗೀರೆ ಗಾರೆ ಕಟ್ನರೆಲ್ಲನೂ ಹುಡಿಕ ಕರ್ಕ ಬಂದು ಇವ್ನಿಗೆ ಹೆಂಗ್ ಬೇಕು ಡಿಸೈನಾಗಿ ಹಂಗೆ ಕಡಿಸ್ತಾವನೆ ಮನೆ ಕಣಮ್ಮ. ಅಯ್ಯೋ ದುರ್ಬುದ್ಧಿ ಮುಂಡೆ ಮಕ್ಳ, ಯಾವ ಥರ ಮನೆಯಾಳ ಬುದ್ಧಿ ಕಲ್ತಿದ್ದೀರಿ, ಉದ್ಧಾರ ಆದಿರ. ಕಂಡವ್ರ ಆಸ್ತಿಗೆ ಕಂಡವ್ರ ದುಡ್ಡಿಗೆ ಬಾಯಿ ಬಿಟ್ಕೊಂಡು ಕುಂತಿದ್ದೀರಿ ಎಲ್ಲ ನಿಮ್ಮ ಬಾಯಿ ಮಣ್ಣಾಕ. ಅಯ್ಯವ್ವ ಅಮ್ಮ, ಏನ್ ಯತ್ನೆ ಮಾಡ್ತಾಯಿದ್ದೀ? ಏನೂ ಇಲ್ಲ ಕಣವ, ಏನೂ ಇಲ್ಲ, ಹೋಯ್ತೀನಿ. ಎತ್ತಾಗ ಹೋಗಿದಮ್ಮ? ಎಲ್ಲಿಗೆ ಹೋಗಾನೆ ನೀನು? ಆರ್ಗಿತ್ತಿ ಮನೆ ತಕ್ಕೆ ಹೋಗಿದೆ, ಬಾಗ್ಯರ ಮನೆ ತಕ್ಕೆ ಹೋದ್ರೆ ಹೇಳಮ್ಮ ನೀನು, ಹೇಳು ನಾವು ಎಷ್ಟು ಆಸೆ ಮಾಡ್ತೀವಿ ಅಂದ್ಬಿಟ್ಟು. ಓ ಹೇಳ್ತೀನಿ ಹೇಳ್ತೀನಿ ಕಣವ.
ಹಂಗೆ ನಾನು ಆಸೆ ಮಾಡೋದು ನೋಸಿ ಹೇಳಮ್ಮ ನೀನು.
ಹಾ ಹೇಳ್ತೀನಿ ಕಣಪ್ಪ, ಹೇಳ್ತೀನಿ. ಅಲ್ಲ ಕಲ ಮಗ, ಇವ ಅಮ್ಮ ಹೇಳೋದು ಸರಿನೇ, ಅವನೇನಾರು ಬಂದ್ಗಿನ್ಬಿಟ್ರೆ ಎಲ್ಲ ಮಾಡೋದು ಮಗ.
ಇವ ಅಮ್ಮ ತಲೆ ಕೆಟ್ಟೋದಳಂಗೆ ಆಡ್ತಾಳೆ, ನಿನ್ಗೂ ಬುದ್ಧಿ ಇಲ್ವವ? ಮೂವತ್ತೈದು ವರ್ಷ ಆಗದೆ ಅವ್ನು ಹೋಗಿ ಇನ್ನೂ ಬಂದಿಲ್ಲ, ಈಗ ಬಂದಾನ ಕುತ್ಕೋ ಸುಮ್ಮನೆ. ಅದೇ ಸುಮ್ಮನೆ ನಾವು ಬ್ರಾಂಚ್ ಕಟ್ಕೋಬೇಕು ಅಷ್ಟೇ. ಕುಡಿಲಿ ಟಿಫನ್ ಗಿರಿಗೆ ಸಾರ್ಬಿಟ್ಟು ತಗೊಂಡು ಕೊಟ್ಬಿಟ್ಟು ಬರ್ತೀನಿ.
ಮಾಡ್ತೀನಿ ಇರ್ಲ. ಅಕಸ್ಮಾತು ಮನೆಗೆ ನೀನು ಕಟ್ಟಾದ್ಮೇಲೆ ನಾನು ನಿನ್ನ ಕೊಡಕ್ಕಿಲ್ಲ ಅಂದ್ರೆ ಏನು ಮಾಡಿ?
ಅವ್ವ ಹೆಂಗೆ ಮಾಡ್ಬೇಕು ಅಂತ ನನಗೆ ಗೊತ್ತು, ಕೊಡವ. ಊಟಕ್ಕೆ ತಗೊಂಡೋಗಿ ಔಷಧಿ ಬೇರ್ಸ್ಬಿಟ್ಟು ಕೊಟ್ಬಿಟ್ಟು ಒಂದೇ ಸತಿ ಮನ್ಸ್ಬಿಟ್ಟು ಲಬ ಲಬ ಬಾಯ್ ಬಡ್ಕೊಂಡು ತಿಥಿ ವಪ್ಪ ಮಾಡ್ಬಿಡೋದು, ತಲೆ ಬುಳ್ಸ್ಕೊಬಿಡ್ತೀನಿ. ಇನ್ಯಾರು ಗೊತ್ತು ಆಸ್ತಿ ಆಗ ನನಗೆ ತಾನೇ ಉಳ್ಕೊಳ್ಳೋದು.
ಕಲ ಮಗನೇ, ಹಂಗೆ ಮಾಡಬೇಕು. ಓ ಅವಳು ಒಂದು ದಿವಸ ನಾರು ಇಷ್ಟು ಆಸೆ ಮಾಡ್ತೀಯೇ, ಹಿಂಗೆ ಬೇಕಾದಂಗೆ ಬಾಣೆಸ್ರು ಅದು ಇದು ಅಂತ ಮಾಡ್ಸ್ಕೊ ಮಾಡ್ಸ್ಕೊ ತಗೊಂಡೋಗಿ ಕೊಡ್ತೀಯೇ, ತಿಂತಾಳೆ ಉಂತಾಳೆ. ನನ್ನ ಮಗನಿಗೆ ನನ್ನ ಮಗನಿಗೆ ಅಂತಾಳೆ ಕಲ, ಯಾರು ಕೇಳಿದ್ರುವೆ ಮನೆ ಕೊಡ್ತಿರೋದು ನನ್ನ ಮಗನಿಗೆ ನನ್ನ ಮಗನಿಗೆ, ನನ್ನ ಮಗ ಬರ್ತಾನೆ ನನ್ನ ಮಗ ಬರ್ತಾನೆ ಅಂತಾಳಲ್ಲ. ಯಾವ ಮಗ ಬಂದನು? ಇವಳು ಜ್ಞಾನ ಬೇಡವಾ?
ಯಾವ ಮಗ ಬಂದ ನಾನು ನೋಡ್ತೀನಿ ಬವ್ವ, ಯಾವ ಮಗ ಬಂದನೋ ನಾನು ಒಂದು ಕೈ ನೋಡ್ತೀನಿ ಬಾ, ತಲೆ ಕೆಡ್ಸ್ಕೊಬೇಡ ನೀನು. ಅವ್ನು ಯಾವನಾರು ಬರಲಿ, ಅವನ್ನ ನೆಟ್ ನೆಟ್ಗೆ ಗೋವಿಂದನ್ ಮಾಡ್ಬಿಟ್ಟು ಇರೊಬ್ಬರು ಆಸ್ತಿ ಬದುಕಲ್ಲಿ ನಾನು ಮಾಡ್ಕೊಳಕ್ಕೆ ನಂಗೆ ಚೆನ್ನಾಗಿ ಗೊತ್ತು. ಅಷ್ಟು ಇಲ್ದೇ ನಾನು ಜನಗಳ ಕೈಲೆಲ್ಲ ಒಳ್ಳೇದು ಅನ್ಸ್ಕೊತಿದ್ದಾನ. ಈಗ ಯಾರ ಬಾಯಲ್ಲಿ ಕೇಳು, ಸಂಕ್ರ ಚೆನ್ನಾಗಿ ನೋಡ್ಕೊತಾನೆ ನೋಡ್ಕೊತಾನೆ ಅನ್ನೋದು ಬತ್ತಾನೆ. ಅವಳು ಸತ್ರು ಅವಳು ಒಪ್ಪ ತಿಥಿ ಮಾಡ್ಬಿಡೋದು, ಅವಳು ಮಡಗಿರೋ ದುಡ್ಡಲ್ಲೇ ಆಮೇಲಿಂದ ಅಚ್ಚುಕಟ್ಟಾಗಿ ಇರೋದು ಕಣವ. ಈಗೇನೀಗ ಅವ್ನು ಬಂದ್ರು ನಾನು ಎದ್ರಕೊಳಕಿಲ್ಲ, ಅವ್ನು ಯಾವನ್ ಬಂದನೋ ಬಂದು ತಲೆ ತೆಗಿಯೋಕು ಸರಿನೇ ನಾನು.
ಸರಿ ಸರಿ ಕಲ ಮಗ, ಹಂಗೆ ಮಾಡು. ಹೆಂಗಾರು ಮಾಡಿ ಅವಳ ಆಸ್ತಿ ಮನೆ ಎಲ್ಲ ನೀನು ಹೊಸ ಮಾಡ್ಕೊಬಿಡ್ಲ ಮಗ. ಆ ಸಮಾಧಾನ ಆಯ್ತು ನೋಡು ನನಗೆ.
ಸರಿ ಬಿಡವ, ನೀನು ತಲೆ ಕೆಡ್ಸ್ಕೊಬೇಡ, ಹೋಗೋ ಬಿರ್ನೆ ಮಾಡ್ಕೊಡವ ಇಲ್ಲಿ ಕೋಳಿ ಸಾರ ತಗೊಂಡೋಗಿ ಪೂಸಿ ಮಾಡಿ ಬರ್ತೀನಿ.
ಸರಿ ಕಣಪ್ಪ, ಆಯಿತು ಮಾಡ್ಕೊಬತ್ತೀನಿ ನೀರು.
ಓ ಹೇಳವ ಮ್ಯಾಕೆ ಅದಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ ನೀನು?
ಅಯ್ಯೋ ಮಾಡ್ಬೇಕದ್ ಬಪ್ಪ, ಬಾ, ಹೊಟ್ಟೆ ಊಟ ಬೇಡವಾ?
ಅಲ್ಲ ಕಣವ, ಒತ್ತಾರೆ ಹಂಗೆ ಅಂದ್ಬಿಟ್ಟು ಹೋಗಿ ನೀವು ನಾನು ಇವತ್ತು ಕೋಳಿ ಬಣ್ಣೆ ಹೆಸ್ರು ಮಾಡ್ಸ್ಕೊಂಡು ತಗೊಬತ್ತೀನಿ ಅಂದ್ಬಿಟ್ಟು ಅಲ್ಲಿ ಇಟ್ಟು ಅನ್ನ ಮಾಡ್ಸ್ಕೊಂಡಿನಿ. ಇದಳ ಮ್ಯಾಕೆ ಬವ ಊಟ ಮಾಡ್ಬವ, ಊಟ ಮಾಡ್ಬಾ.
ಮಾಡ್ತೀನಿ ಸುಮ್ಮನಿರ್ಲ ಸಿಕ್ರ, ಮಾಡ್ತೀನಿ ಸುಮ್ಕಿರು.
ಏನು ಮಾಡ್ತಿದ್ದೀವಿ ಒತ್ತಲ್ಲೇ ಹೇಳದ್ನಲ್ಲ,
ಅಯ್ಯೋ ಒತ್ತಾರೆ ನೀನು ಹೇಳ್ದೆಯಪ್ಪ, ನಾನುವೇ ಒತ್ತಾರೆ ಒಂದು ರೊಟ್ಟಿ ಹಾಕೊಂಡು ತಿಂದಿದ್ನ, ಹೊಟ್ಟೆ ಸಿತ ಕೂತಿತ್ತು. ಇನ್ನು ನೀನು ಮಾಡಿಯೋ ಇಲ್ವೋ ನಂಗೆ ಹೆಂಗೆ ಗೊತ್ತಾಗಬೇಕು? ಅದಕ್ಕೆ ಹೊಸಿಯ ಸಾರು ಮಾಡ್ಬಿಟ್ಟು ಹೊಲ್ತಕ್ಕೆ ಹೋಗಿದ್ನಲ್ಲ, ಅಲ್ಲಿ ಅಣಬೆ ಸಿಕ್ಕಿದ್ದು, ಅಣಬೆ ಎತ್ಕೊ ಬಂದಿದೆ, ಅದನ್ನ ಸಾರು ಮಾಡ್ಬಿಟ್ಟು ಒಂದು ಪಾವು ಅಕ್ಕಿ ಹಾಕದ ಅಂದ್ಬಿಟ್ಟು ಮಾಡ್ತಿದ್ದೆ ಕದ್ ಬವ್ವ.
ಕೇಳಿಸ್ಬಿಟ್ಟು ಬಾ ನೀನು ಊಟ ಮಾಡ್ಬಾ ಮೊದಲು ನೀನು. ಹೆಂಗೆ ಕೈಲಾಗಿದ್ದಿ ನೋಡು. ನಮ್ಮ ಅವ್ವನಿಗೆ ಹೇಳಿ ಒತ್ಲಂತೆ ಮಾಡವ ಅಂದ್ಬಿಟ್ಟು ಬಟ್ಟೆ ಏನೋ ಒಗೆತಾ ಕೂತಿದ್ಲು, ಹೋಗಿ ಅದ್ರಸ್ಕೊಂಡು ಮಾಡ್ಸ್ಕೊಂಡು ತಕ ಬಂದೆ ಕಣವ.
ಅಯ್ಯೋ ಅದೇಕಪ್ಪ ಊನ್ಗೆ ಅದ್ರಸಕ್ಕೆ ಹೋಗಿದೆ, ಯಾಕೆ ಹಂಗೆ ಅದ್ರಸಕ್ಕೆ ಹೋಗಿದೆ ನೀನು?
ವಾವ್ ಬಾ ನೀನು, ನೀನು ಏನಾರು ಅನ್ಕೋ, ನಮ್ಮ ಅವ್ವನಿಗಿಂತ ನನಗೆ ನೀನೇ ಇಷ್ಟ ಕಣವ. ನಿಜಕ್ಕೂ ನನಗೆ ನಿನ್ನ ಕಂಡ್ರೆ ಹೊಸಿ ಇಷ್ಟ ಅಲ್ಲ ನನಗೆ, ನಿನ್ನ ನಂಬಕ್ಕಿಲ್ಲ, ಎಲ್ಲ ಸುಳ್ಳು ಹೇಳೋ ನೀನು ಅನ್ಕೋಬೋದು. ನಿಜಕ್ಕೂ ನನ್ನ ಪ್ರಾಣನೇ ಕಣವ ನೀನು, ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ನಾನು ನಿನ್ನ. ನನಗಂತೂ ನೀನು ಒಂದು ದಿವಸ ನೋಡಿಲ್ಲ, ಅವ್ನು ಗಳಿಗೆ ನೋಡಿಲ್ಲ ಅನ್ನೋ ಒಂಥರ ಸಮಾಧಾನ ಐಕಿಲ್ಲ ಕಣ ಮನ್ಸಿಗೆ, ನನಗೆ ಹೆಂಗೆ ಹೆಂಗೋ ಆಯ್ತದೆ.
ಅಯ್ಯೋ ಹೆಂಗೋ ಬಿಡಪ್ಪ, ಅಷ್ಟನಾರ ಆಸೆ ಮಾಡ್ತೀಯಲ್ಲ.
ಬವ್ವ ವಾ ಬಾ ಮೊದಲು ಊಟ ಮಾಡ್ಬಾ ನೀನು.
ಮಾಡ್ತೀನಿ ಮಾಡ್ತೀನಿ ಸುಮ್ಕಿರು, ಎಲ್ಲ ನೀನು ಇರ್ತಿ.
ಊರ್ಗೆ ಹೋಗಳೆ ಹಂಗಂದೆ ಬಡ್ಡಿಗೆ ಹೋಗ್ಬೇಡ ನೀನು, ಲವ್ ನೋಡ್ಕೊಳ್ಳೋರು ಯಾರು, ಈ ಅವ್ನಿಗೂ ಅಡುಗೆ ಮಾಡಕ್ಕೆ ಬರೋಕಿಲ್ಲ. ಆಮೇಲೆ ಹಾವನ್ಗೆ ಭಾಗ್ಯವನ್ಗೆ ಊಟ ಇಷ್ಟ ಆಯ್ಕಿಲ್ಲ, ಅವ್ವ ಮಾಡೋದು ಅಂತ ಏನು ಮಾಡಿದ್ರು ಉಳ್ಕೊಳ್ಳಿಲ್ಲ ಕಣವ. ಓದ್ಲು ಆ ಬಡ್ಡಿ ಆ ಬಡ್ಡಿ ಅಂತೂ ಇನ್ನು ಮನೆ ಒಳಗೆ ಸೇರ್ಸಕ್ಕಿಲ್ಲ ಕಣವ. ನಿನ್ನೆ ಅವಳು ಕಡೆಗಂಡ್ಬಿಟ್ಟು ಹೋದ್ಮೇಲೆ ಇನ್ಯಾಕೆ?
ಇಲ್ಲ ಹೋಗ್ಬಿಟ್ಟು ಬರ್ಲಿ ಸುಮ್ಮನಿರ, ಅದಕ್ಕಂಗಂದಿಯೇ. ಅಲ್ಲ ಕಣಪ್ಪ, ನಂದು ಬೇರೆ ನಿಮ್ದು ಬೇರೆ, ನನ್ನ ವಿಷಯಕ್ಕೆ ನೀವೇ ಜಗಳಾಡಿರ್ಲ, ಅದೊಳ್ಳೆ ಸರಿ ಆಯ್ತು ನಿಮ್ಮದು.
ಅದಕ್ಕೆ ಹಂಗಂದಿ? ಹಂಗಾರೆ ನಾನು ನಿನ್ನ ಮಗ ಅಲ್ವಾ?
ನಾನು ಒಂದು ಮಾತು ಹೇಳ್ತೀನಿ ಕೇಳು, ಎಷ್ಟೇ ಆದ್ರೂ ನಾನು ಚಿಕ್ಕವ ಅಂದ್ಮೇಲೆ ಚಿಕ್ಕವ ಸರಿಯಾ? ನಿಮ್ಮ ಅಪ್ಪನ್ನ ತಮ್ಮನ ಇರ್ತೀನಿ ನಾನು, ಅವಳು ನಿಮ್ಮ ಅವ್ವ ನೀನು ಇರ್ತಿ, ಅವ್ರು ನಿನ್ನ ಸ್ವಂತ ಕಲ ಮಗ. ಏನೋ ಆಸೆ ಮಾಡ್ತೀಯ, ನಾನು ಆಸೆ ಮಾಡ್ಬೋದು. ಏನೇ ಆದ್ರೂ ನಮ್ಮ ನಮ್ದಾದದ್ಲ, ನೀನು ಏನಿದ್ರು ನೀನು ಇರ್ತೀನಿ, ನಿಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊ ನೀನು, ಸರಿಯಾ?
ವಾ, ನೀನು ಏನಾರೋನು ನಿಜಕ್ಕೂ ನನಗೆ ನಿನ್ನ ಕಂಡ್ರೆ ಭಾಳ ಇಷ್ಟ ಕಣವ ನನಗೆ. ಎಲ್ಲರೂ ಹಂಗೆ ಹೇಳ್ತಾರೆ ಕಣವ, ಏನು ನೀನು ಸ್ವಂತ ಉಣ್ಗಿಂತವ ಅಮ್ಮನ್ನ ಎಷ್ಟು ಇಷ್ಟಪಡ್ತೀಯಲ್ಲ ನೀನು ಅಂತ ಹೆಂಗಂತಾರೆ ಅಂತ. ನೀನು ಏನಾರ ಅನ್ಕವ, ನೀನು ನೋಡಿ ನಂಗೆ ಸಮಾಧಾನ ಹಾಕಿಲ್ಲ ಕಣವ. ಎಲ್ಲೋ ಹೋದ ಜನ್ಮದಲ್ಲಿ ನಿನ್ನ ಮಗ ಹುಟ್ಟಿದ್ದೇನೋ ಕಣವ ನಾನು.
ಅಯ್ಯೋ, ಈ ಜನ್ಮದಲ್ಲಿ ಹುಟ್ಟಿರೋ ಮಗನೇ ಕಣ್ಣಲ್ಲಿ ನೋಡೋಕ್ಕೆ ಯೋಗ್ಯತೆ ಇಲ್ಲ ನನಗೆ. ಇನ್ನು ಹೋದ ಜನ್ಮದಲ್ಲಿ ನನ್ನ ಮಗ ಆಗಿದ್ರೆ ನಂಬನಪ್ಪ, ದೇವ್ರು ನನಗೆ ಅಷ್ಟುವೇ ನನಗೆ ಅದೃಷ್ಟ ತಂದಿದ್ದಾನೆ, ಅಷ್ಟು ಅದೃಷ್ಟ ಕೊಟ್ಟಿದ್ದಾನೆ ದೇವ್ರು ನನಗೆ. ಈ ಜನ್ಮದಲ್ಲಿ ಎತ್ ಮಗನೇ ನೋಡೋ ಅದೃಷ್ಟ ಇಲ್ಲ ನನಗೆ.
ಅವ್ವ, ಹಂಗಾರೆ ನಾನು ನಿನ್ನ ಮಗ ಅಲ್ವಾ? ಬಾ ಉಣ್ಬಾ, ಊಟ ಬಾ ಮೊದಲು ನೀನು ಬವ್ವ.
ಹಾಂ ಬರ್ತೀನಿ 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 ತಾಡು, ಸಾರು ಬೇಯಿಸ್ಬಿಡ್ತೀನಿ, ಊಟ ಮಾಡ್ತೀನಿ ಮುಡ್ಗವ.
ಇಲ್ಲ ಇಲ್ಲ, ನೀನು ಊಟ ಮಾಡೋದು ನಾನು ನೋಡಬೇಕು, ನಂಗಿಲ್ಲ ಸಮಾಧಾನ ಹಾಕಿಲ್ಲ ಬವ್ವ.
ಹ್ಞೂ ಬರ್ತೀನಿ ಇರ್ಲ, ಬರ್ತೀನಿ ಇರು.
ಸಾರು ಚೆನ್ನಾಗಿ ಮಾಡಿದದ ಹೇಳು, ಚೆನ್ನಾಗಿಲ್ಲ ಅಂದರೆ ಹೋಯ್ತೀನಿ ಹೋಗಿದ್ದೀನಿ ಚೆನ್ನಾಗಿ.
ಚೆನ್ನಾಗದಕ್ಕ ಸುಮ್ಕಿಲ್ಲ, ಚೆನ್ನಾಗದೆ, ಚೆನ್ನಾಗಿ ಮಾಡಕ್ಕಿಲ್ವ ಅಕ್ಕ? ಚೆನ್ನಾಗಿ ಮಾಡಳಕ್ಕ ಸುಮ್ಕಿರು. ಊಟ ಮಾಡವ?
ಇಲ್ಲ ಇಲ್ಲ, ಮನೆಗೆ ಹೋಗಿ ಊಟ ಮಾಡ್ತೀನಿ, ನೀನು ಹೊಟ್ಟೆ ತುಂಬ ಊಟ ಮಾಡು. ನೀನು ಹೊಟ್ಟೆ ತುಂಬ ಉಂಟ್ರೆ ಕಣ ನಂಗೆ ಸಮಾಧಾನ ಆಗೋದು. ಏಯ್, ನನಗೆ ಒಂಥರ ಉಸಿ ಬೇಜಾರಕ್ಕಿಲ್ಲ ನನಗೆ ನಿನ್ನೆ ನೆನ್ಸ್ಕೊಂಡ್ರೆ. ದೇವರು ಅದು ಯಾಕೆ ಹಂಗೆ ಇದು ಮಾಡ್ಬಿಟ್ಟ ನಿನಗೆ? ನನಗೆ ಭಾಳ ಬೇಜಾರು ಕಣವ ನನಗೆ. ಹಂಗುವೆ ಅವ್ವ ಬೇಜಾರು ಮಾಡ್ಕೊತದೆ, ಹೋಗತ್ತೆ ಬಾಲೆ ಅಲ್ಲೇ ಇರೋದ ಅಂದೆ ಅವಳನ್ನ. ಅವಳು ಊರಿಂದ ಬಂದ್ಮೇಲೆ ಬೇಕಾರೆ ಹೋಗಾಯ್ತದೆ ಬುಡಿ ಅಂತ ಅಂದ್ಲು.
ಯಾಕಪ್ಪ ಎಲ್ಲಿಗೆ?
ಇಲ್ಲಿಗೆ ಕಣವ, ಇಲ್ಲಿರೋದ ನಿನಗೆ ಅನುಕೂಲ ಆಗಲಿ ಅಂತ.
ಬೇಡ ಕಣಪ್ಪ, ಬೇಡ ಬೇಡ. ನೋಡು, ನಿಮ್ಮ ಅವ್ವನಿಗೆ ನಿಮ್ಮ ಅಪ್ಪಿದಾನ ಹೇಳು, ನಿಮ್ಮ ಅವ್ವನ್ ನೋಡ್ಕೊಳ್ಳೋರು ಯಾರು? ನೀನು ಇರ್ತೀನಿ, ನೀನುವೇ ಮಾಡಬೇಕಾಗಿರೋದು ನಿಮ್ಮ ಅವ್ವನ ಸೇವೆಯ, ನನ್ನ ಸೇವೆ ಅಲ್ಲ. ನಾನು ಸತ್ಯಾಗಿವ್ನಿ, ಅಂತೆ ಕಾಲಕ್ಕೆ ನೋಡ್ಕೊಳ್ಳೋದ. ನನ್ನ ಮಗ ಬರ್ದೋದ್ ಕಾಲಕ್ಕೆ ನೀನೇ ನಂಗೆ ನೋಡ್ಬೇಕು, ಇನ್ಯಾರು ನೋಡಲ್ಲ, ಸುಮ್ಮನಿರು.
ಯಾವ ಇನ್ನೂ ಕಾಣಿಸ್ಕೊಂಕ ಕೂತ್ಕೋ, ಮೂವತ್ತೈದು ವರ್ಷ ಆಗದೆ ಹ್ಞೂ ಇನ್ನೂ ಬಂದಿಲ್ಲ, ಇನ್ನೂ ಬರ್ತಾನೆ ಅಂತ ಕಾಯ್ಕೊಂಡು ಕೂತಿದ್ಯಲ್ಲವ ನೀನು. ನಿನಗೂ ಮಾಡೋ ಕೆಲಸ ಇಲ್ಲ ಬಿಡು. ಇನ್ನೇ ಆಗಲೇ ಇದ್ದದೋ ಇಲ್ಲ ಸತ್ಯ ಹೋಗಿದ್ದದೋ ಯಾರು ಗೊತ್ತು, ಒಂದು ತಿಂಗಳು ಮಗು ಅಂತಲ್ಲ.
ಮಗ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೋತೀನಿ, ನಂಗೆ ಎಲ್ಲ ಅನ್ಬೇಡಕಲ್ಲ ನೀನು, ಹಂಗನ್ಬೇಡ. ನನ್ನ ಮಗ ಬದುಕವನೆ, ನನಗೋಸ್ಕರ ಬಂದೇ ಬರ್ತಾನೆ ಕಲ್ಲ, ನನಗೋಸ್ಕರ ಬಂದೇ ಬರ್ತಾನೆ.
ಹಾಂ ಸರಿ ಉಣ್ಣು, ಬರ್ತಾನೆ ಬರ್ತಾನೆ ಬಂದಿರ್ತಾನೆ ಅವನ್ನ ಇಲ್ಲಿ ಇರಕ್ಕೆ ಬಿಡೋರು ಯಾರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.